ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾವಾಗೆಲ್ಲ ಏಕಾದಶಿಯ ಆಚರಣೆ ಮಾಡುವ ಒಂದು ಅವಕಾಶ ನಮಗೆ ಸಿಗುತ್ತೋ ಖಂಡಿತವಾಗಿಯೂ ಆಗೆಲ್ಲ ನಮ್ಮ ಆತ್ಮವನ್ನು ಜಾಗೃತಗೊಳಿಸಿಕೊಳ್ಳುವ ಅವಕಾಶ ಕೂಡ ಹೊತ್ತು ತರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳ ಇಪ್ಪತ್ತೊಂದನೇ ತಾರೀಕು ಶನಿವಾರ, ಇಪ್ಪತ್ತೆರಡನೇ ತಾರೀಕು ಭಾನುವಾರ ಬರ್ತಾ ಇರುವ ಯೋಗಿನಿ ಏಕಾದಶಿ ಬಹಳ ಮಹತ್ವವುಳ್ಳದ್ದಾಗಿದೆ. ಯೋಗಿನಿ ಏಕಾದಶಿಯಾಗಿದೆ. ಈ ಏಕಾದಶಿ ಬಹಳ ವಿಶೇಷವಾಗಿದೆ. ಅಂದರೆ ಈ ಬಾರಿಯೂ ಕೂಡ ಏಕಾದಶಿ ಎರಡು ದಿನ ಬರ್ತಾ ಇದೆ. ಯಾವ ದಿನ ಏಕಾದಶಿಯ ಆಚರಣೆಯನ್ನು ಮಾಡಬೇಕು, ಈ ಬಾರಿ ಯೋಗಿನಿ ಏಕಾದಶಿಯ ಆರಂಭ ಯಾವಾಗ ಆಗತ್ತೆ, ಯಾವ ದಿನ ಏಕಾದಶಿಯ ಆಚರಣೆ ಮಾಡಬೇಕು, ಹಾಗೆ ಪಾರಾಯಣ ಸಮಯ ಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಬಾರಿಯ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳ ಇಪ್ಪತ್ತೊಂದನೆಯ ತಾರೀಕು ಶನಿವಾರ, ಇಪ್ಪತ್ತೆರಡನೆಯ ತಾರೀಕು ಭಾನುವಾರ ಬರ್ತಾ ಇದೆ. ಅಂದರೆ ಸ್ಮಾರ್ತರು ಇಪ್ಪತ್ತೊಂದನೇ ದಿನ ಆಚರಣೆ ಮಾಡಿದರೆ ವೈಷ್ಣವರು ಇಪ್ಪತ್ತೆರಡನೇ ದಿನ ಆಚರಣೆ ಮಾಡ್ತಾರೆ. ಈ ವರ್ಷ ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಈ ಯೋಗಿನಿ ಏಕಾದಶಿ ಬರುತ್ತೆ. ಇದು ಕೇವಲ ಉಪವಾಸದ ಆಚರಣೆಯಲ್ಲ, ನಮ್ಮಲ್ಲಿ ಅಡಗಿರುವ ದೋಷಗಳನ್ನು ಅಗ್ನಿಯಲ್ಲಿ ಸುಡುವ ಅವಕಾಶವಾಗಿದೆ. ಪದ್ಮ ಪುರಾಣದಲ್ಲಿ ಈ ಏಕಾದಶಿಯನ್ನು ಮೋಕ್ಷದ ದ್ವಾರ ಎನ್ನಲಾಗಿದೆ. ಇಂತಹ ಏಕಾದಶಿ ದಿನದ ಕೊಂಚ ಭಕ್ತಿಯೂ ಕೂಡ ಶ್ರದ್ಧೆಯೂ ಕೂಡ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಈ ಯೋಗಿನಿ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಮನಸ್ಸು ಶಾಂತವಾಗುತ್ತೆ, ರೋಗ ಕೂಡ ನಿವಾರಣೆಯಾಗತ್ತೆ, ಅಂದರೆ ಶರೀರ ರೋಗಮುಕ್ತವಾಗುತ್ತೆ, ನಮ್ಮ ಆತ್ಮ ಪರಮಾತ್ಮನ ಜೊತೆ ಸಂಪರ್ಕಕ್ಕೆ ಒಳಗಾಗತ್ತೆ. ಅದಕ್ಕಾಗಿ ಇದನ್ನು ಯೋಗಿನಿ ಏಕಾದಶಿ ಅಂತ ಹೇಳಿ ಕರೀತಾರೆ. ಅಂದರೆ ಭಗವಂತನ ಜೊತೆ ನಮ್ಮ ಯೋಗವನ್ನು ಕಲ್ಪಿಸಿಕೊಡುತ್ತೆ. ಆದರೆ ಈ ಬಾರಿ ಮತ್ತೆ ಎರಡು ದಿನ ಏಕಾದಶಿ ಬರ್ತಾ ಇರೋದ್ರಿಂದ ಕೆಲವರಿಗೆ ಗೊಂದಲ ಇದೆ. ಹಾಗಾದರೆ ಆ ಗೊಂದಲದ ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ, ಕೇಳಿ. ಇಪ್ಪತ್ತೈದು ಜೂನ್ ತಿಂಗಳಲ್ಲಿ ಬರ್ತಾ ಇರುವ ಇಪ್ಪತ್ತೊಂದು ಇಪ್ಪತ್ತೆರಡರ ಈ ಏಕಾದಶಿ, ಈ ಯೋಗಿನಿ ಏಕಾದಶಿ ಆರಂಭವಾಗ್ತಾ ಇದೆ. ಜೂನ್ ತಿಂಗಳ ಇಪ್ಪತ್ತೊಂದನೆಯ ತಾರೀಕು ಶನಿವಾರ ಬೆಳಗ್ಗೆ ಏಳು ಗಂಟೆ ಹದಿನೆಂಟು ನಿಮಿಷಕ್ಕೆ ಈ ಏಕಾದಶಿಯ ತಿಥಿಯ ಆರಂಭವಾಗುತ್ತೆ. ಅಲ್ಲಿಗಾಗಲೇ ಅಲ್ಲಿಗಾಗಲೇ ಸೂರ್ಯೋದಯವಾಗಿರುತ್ತೆ. ಹಾಗೆ ಮುಕ್ತಾಯವಾಗ್ತಾ ಇದೆ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಇಪ್ಪತ್ತೊಂದನೆಯ ತಾರೀಕು ಶನಿವಾರ ಏಕಾದಶಿ ತಿಥಿ ಸೂರ್ಯೋದಯ ಆದ ನಂತರ ಏಕಾದಶಿಯ ತಿಥಿ ಆರಂಭವಾಗ್ತದೆ. ಹಾಗಾಗಿ ಎಲ್ಲರೂ ಈ ದಿನ ಏಕಾದಶಿ ಆಚರಣೆ ಮಾಡಲಿಕ್ಕೆ ಸ್ವಲ್ಪ ಹಿಂಜರಿತಾರೆ. ಯಾಕಂದರೆ ಸೂರ್ಯೋದಯದ ನಂತರದ ಏಕಾದಶಿಯ ಆಚರಣೆ ಅಷ್ಟಾಗಿ ಫಲ ಕೊಡೋದಿಲ್ಲ ಅನ್ನೋದು ಕೆಲವರ ನಂಬಿಕೆ. ಹಾಗಾಗಿ ಆದ್ದರಿಂದಲೇ ಕೆಲವರು ಈ ಏಕಾದಶಿನ ಇಪ್ಪತ್ತೆರಡನೇ ತಾರೀಕು ಭಾನುವಾರನೇ ಆಚರಣೆ ಮಾಡೋದು ಸರಿಯಾಗಿರುತ್ತೆ. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಅವರವರ ಒಂದು ಊರುಗಳಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡ್ತಾರೆ ಅದಕ್ಕೆ ಅನುಸಾರವಾಗಿ ಕೆಲವರು ಆಚರಣೆಯನ್ನು ಮಾಡ್ತಾರೆ. ಆದರೆ ಶನಿವಾರ ಇಪ್ಪತ್ತೊಂದನೆಯ ತಾರೀಕು ಆಚರಣೆ ಮಾಡ್ತಾ ಇದ್ದೀರಲ್ಲ, ಅವರಿಗೆ ಪಾರಾಯಣದ ಸಮಯ ಯಾವಾಗಿರುತ್ತೆ ಅಂದರೆ ಅವರಿಗೆ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಪಾರಾಯಣ ಸಮಯ ಸಿಗೋದಿಲ್ಲ. ಅಂದರೆ ಅದು ಹರಿವಾಸದ ಸಮಯವಾಗಿರುತ್ತೆ. ಹಾಗಾಗಿ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಮಧ್ಯಾಹ್ನ ಮಧ್ಯಾಹ್ನ ಒಂದು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದವರೆಗೂ ನಿಮಗೆ ಸಿಗುತ್ತೆ ಪಾರಾಯಣ ಸಮಯ. ಆದರೆ ಭಾನುವಾರ ಇಪ್ಪತ್ತೆರಡನೇ ತಾರೀಕು ಏಕಾದಶಿಯ ಆಚರಣೆಯನ್ನು ಮಾಡ್ತಾ ಇರೋರಿಗೆ ಯಾವಾಗ ಪಾರಾಯಣ ಸಮಯ ಸಿಗುತ್ತೆ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ಏಳು ನಿಮಿಷದವರೆಗೂ ನಿಮಗೆ ಸಿಗುತ್ತೆ. ದ್ವಾದಶಿಯ ದಿನ ಪಾರಾಯಣ ಮಾಡುವವರಿಗೆ ದ್ವಾದಶಿಯ ದಿನ ಪಾರಾಯಣ ಮಾಡುವವರಿಗೆ ಸೂರ್ಯೋದಯಕ್ಕಿಂತ ಮೊದಲೇ ದ್ವಾದಶಿ ತಿಥಿ ಮುಕ್ತಾಯವಾದರೂ ಕೂಡ ತ್ರಯೋದಶಿ ಆರಂಭವಾದರೂ ಕೂಡ ಅದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಈ ಸಮಯದಲ್ಲೂ ಕೂಡ ಪಾರಾಯಣನ ಆರಾಮಾಗಿ ಮಾಡ್ಬೋದು. ಆದರೆ ನೀವು ನೈವೇದ್ಯ ಎಲ್ಲ ಆದಮೇಲೆ ಊಟ ಮಾಡ್ತಿರಲ್ಲ, ನೀವು ಅದರಲ್ಲಿ ಸ್ವಲ್ಪ ದಾನವನ್ನು ಮಾಡಿ, ಯಾರಿಗಾದರೂ ಒಂದು ಪ್ರಾಣಿ ಪಕ್ಷಿಗಾದರೂ ದಾನವನ್ನು ಮಾಡಿ ಭಗವಂತನ ಸ್ಮರಣೆಯನ್ನು ಮಾಡಿ. ಅಂದರೆ ಯಥಾ ಭಕ್ತಿ ಯಥಾ ಶ್ರದ್ಧಾ ಯಥಾ ಯೋಗ್ಯತಾನುಸಾರವಾಗಿ ನಿನ್ನ ಸೇವೆಯನ್ನು ಮಾಡುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀನಿ ತಂದೆ, ನನ್ನ ಈ ವ್ರತವನ್ನು ನನ್ನ ಈ ವ್ರತದ ಸೇವೆಯನ್ನು ಸ್ವೀಕರಿಸಿ ಅನ್ನೋ ರೀತಿಲಿ ಅವರಿಗೆ ಸಮರ್ಪಣೆ ಮಾಡಿ, ಹಾಗೆ ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿ ವ್ರತದ ಅಂತ್ಯವನ್ನು ಮಾಡ್ಬೋದು. ಏಕಾದಶಿಯ ಸಂಪೂರ್ಣ ಫಲ ನಿಮಗೆ ಸಿಗತ್ತೆ. ಏಕಾದಶಿಯ ಆಚರಣೆಯ ಬಗ್ಗೆ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಈಗಾಗಲೇ, ಯಾವ ರೀತಿ ಮಾಡಬೇಕು ಅಂತೇಳಿ. ಅಂದರೆ ನೀರು ಕುಡಿದು ಮಾಡ್ಬೋದು, ಹಾಗೆ ಹಣ್ಣು ಹಾಲು ಕೂಡ ಸೇವನೆ ಮಾಡಿ ಮಾಡ್ಬೋದು. ನಿಶ್ಶಕ್ತರು ಹಾಗೆ ಮಾತ್ರೆ ಮೆಡಿಸನ್ ತಗೊಳ್ಳೋದಿರತ್ತೆ, ಬಿಟ್ಟರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಈ ರೀತಿ ಎಲ್ಲ ಸಮಸ್ಯೆ ಇದ್ದರೂ ಶಾಬಕ್ಕೆ ಕಿಚಡಿ ಅಥವಾ ಪಾಯಸವನ್ನು ಮಾಡಿಕೊಂಡು ತಿಂದು ಆಚರಣೆಯನ್ನು ಮಾಡ್ಬೋದು. ಶಕ್ತರು ನೀವು ಉಪವಾಸವನ್ನು ಮಾಡಿ ಈ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಬಹಳ ಒಳ್ಳೆಯ ಫಲ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಿಗುತ್ತೆ. ನೀರು ಕುಡಿದು ಮಾಡ್ಬೋದು, ಹಾಲು ಹಣ್ಣು ಅಂದರೆ ಸಾತ್ವಿಕ ಆಹಾರದ ಸೇವನೆ ಮಾಡಬೇಕು ಈ ದಿನ. ಯಾವುದೇ ಕಾರಣಕ್ಕೂ ಈ ದಿನ ಮದ್ಯಪಾನ ಆಗಿರ್ಬೋದು, ಸಿಗರೇಟ್ ಸೇದೋದಾಗಿರ್ಬೋದು, ಮಾಂಸಾಹಾರ ಈ ರೀತಿ ಆಹಾರದ ಸೇವನೆಯನ್ನು ಮಾಡಬಾರ್ದು. ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡೋರು ಯಾವುದೇ ಕಾರಣಕ್ಕೂ ಅನ್ನವನ್ನು ಸೇವನೆ ಮಾಡಬಾರ್ದು. ಯಾರೂ ಕೂಡ ಸೇವನೆ ಮಾಡಬಾರ್ದು ಈ ದಿನ ಅಂತ ಹೇಳುತ್ತೆ ಪುರಾಣ. ಆದರೆ ಕೆಲವರ ಕೆಲವರ ಅಭಿಪ್ರಾಯಕ್ಕೆ ತಕ್ಕ ಹಾಗೆ ಏಕಾದಶಿಯ ಆಚರಣೆ ವಿವರಣೆ ಇಲ್ಲಿ ಸಿಗ್ತಾ ಇದೆ. ಯಾರು ಯಾವುದನ್ನು ಬಲವಂತವಾಗಿ ಪರಿವರ್ತನೆ ಮಾಡಲಿಕ್ಕಾಗೋದಿಲ್ಲ. ಅವರವರ ನಂಬಿಕೆ, ಅವರವರ ಭಕ್ತಿ, ಅವರವರ ಶ್ರದ್ಧೆ, ಅದಕ್ಕನುಸಾರವಾಗಿ ಭಗವಂತ ಖಂಡಿತವಾಗಿಯೂ ಫಲ ಕೊಡ್ತಾನೆ. ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದಾಗ ಭಗವಂತನ ಪ್ರಸನ್ನತೆಗೆ ನಾವು ಕೂಡ ಕಾರಣವಾಗ್ಬೋದು. ಸ್ನೇಹಿತರೆ, ಪಾರಾಯಣ ಸಮಯ ಇರುತ್ತಲ್ಲ, ಆ ಸಮಯದಲ್ಲಿ ನೀವು ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡಬೇಕು. ಯಾರಿಗಾದರೂ ಒಂದು ತುತ್ತು ನೀವು ಊಟ ಮಾಡುವ ಅನ್ನವನ್ನು ದಾನ ಮಾಡಿ ನಂತರ ನೀವು ಸೇವನೆ ಮಾಡಿದರೂ ಕೂಡ ಅದು ನಿಮಗೆ ಶ್ರೇಷ್ಠ ಫಲವನ್ನು ತಂದುಕೊಡುತ್ತೆ. ತುಂಬ ಕ್ಲಿಷ್ಟ ಏನಲ್ಲ, ತುಂಬ ಕ್ಲಿಷ್ಟ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಮಂತ್ರ ಜಪ ಮಾಡಬೇಕು ಅನ್ನೋದೇನಿರೋದಿಲ್ಲ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಅನ್ನುವ ಈ ದಿವ್ಯ ಮಂತ್ರವನ್ನು ಪಠಣ ಮಾಡಿದರೆ ಸಾಕು. ಹಾಗೆ ಯಾರಿಗೂ ಕೂಡ ಈ ದಿನ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟ ಮಾತನ್ನು ಆಡಬಾರ್ದು, ಕೆಟ್ಟದನ್ನು ಬಗೆಯುವ ಯೋಚನೆಯನ್ನು ಕೂಡ ಮಾಡಬಾರ್ದು. ನಿರಂತರವಾಗಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ, ಒಳ್ಳೆಯ ಕೆಲಸವನ್ನು ಮಾಡ್ತಾ, ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯ ರೀತಿಯಲ್ಲಿ ಭಗವಂತನ ಸೇವೆಯನ್ನು ಮಾಡುವ ಉದ್ದೇಶವನ್ನು ಹೊಂದಿದರೆ ಖಂಡಿತವಾಗಿಯೂ ಅದರ ಪ್ರತಿಫಲವನ್ನು ನಾವು ಜೀವನದಲ್ಲಿ ಅನುಭವಿಸ್ತಾ ಹೋಗ್ತೀವಿ. ಯಾವುದೇ ವ್ರತ ನಿಯಮಗಳಾಗಿರ್ಬೋದು, ಅವು ನಮ್ಮನ್ನು ದಾರಿ ತಪ್ಪಿಸುವಂತಿರಬಾರ್ದು. ಖಂಡಿತವಾಗಿ ಯಾವುದೂ ಕೂಡ ಕ್ಲಿಷ್ಟ ಅಲ್ಲ, ಕಷ್ಟ ಅಲ್ಲ. ಅಂದರೆ ಭಗವಂತನ ಸೇವೆ ಮಾಡಲಿಕ್ಕೆ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಒಳ್ಳೆಯ ಮನಸ್ಸು, ಒಳ್ಳೆಯ ಉದ್ದೇಶ, ಭಕ್ತಿ ಇರಬೇಕು. ನಿಷ್ಕಲ್ಮಶವಾದ ಭಾವದಿಂದ ತನಗೆ ಶುದ್ಧವಾದ ಜಲವನ್ನೇ ಅರ್ಪಣೆ ಮಾಡಿದರೂ ಕೂಡ, ಒಂದು ತುಳಸಿ ದಳವನ್ನೇ ಅರ್ಪಣೆ ಮಾಡಿದರೂ ಕೂಡ ಆ ಭಗವಂತ ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಮನಸ್ಸಲ್ಲಿ ಒತ್ತಡ ಇಟ್ಕೊಳ್ಳದೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇಳಿ ಯಾರಾದರೂ ಯಾವುದಾದ್ರೂ ರೀತಿಯಲ್ಲಿ ಹೆದರಿಸ್ತಾರೆ ಅಂದರೆ ಖಂಡಿತವಾಗಿ ಅವರ ಮಾತಿಗೆ ನೀವು ಕಿವಿಗೊಡದೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಒಂದು ತುಳಸಿಯ ದಳವನ್ನು ಭಗವಂತನ ಪಾದದಲ್ಲಿಟ್ಟು ಸಮರ್ಪಣೆಯಾಗ್ರಿ. ನೀವು ಪರಿಪೂರ್ಣವಾಗಿ ಅವರಿಗೆ ಸಮರ್ಪಣೆಯಾದಾಗ ಒಳ್ಳೆಯ ಒಂದು ಉದ್ದೇಶದಿಂದ ಖಂಡಿತ ಅವರು ಕೂಡ ಪ್ರಸನ್ನರಾಗ್ತಾರೆ. ಹಾಗೆ ಈ ದಿನ ತುಳಸಿಯ ಪೂಜೆಯನ್ನು ಖಂಡಿತವಾಗಿಯೂ ಮರಿಬೇಡ್ರಿ. ಈ ದಿನ ತುಳಸಿಗೆ ನಿಮ್ಮ ಕೈಲಾದ ರೀತಿಲಿ ಪೂಜೆಯನ್ನು ಮಾಡಿಕೊಳ್ರಿ. ಅರಿಶಿನ, ಕುಂಕುಮ, ಗಂಧ, ಒಂದು ಹೂವು, ಅಕ್ಷತೆ ಇಟ್ಟು ಒಂದು ದೀಪವನ್ನು ಬೆಳಗಿಸಿ ತುಳಸಿ ಮಾತೆಯಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯೋಗಿನಿ ಏಕಾದಶಿಯ ಮಹತ್ವದ ಕತೆ ಹೀಗಿದೆ. ಕುಬೇರನ ಆಸ್ಥಾನದಲ್ಲಿ ಹೇಮಮಾಲಿ ಎಂಬ ಸೇವಕನಿರ್ತಾನೆ. ಆತನು ಕುಬೇರನಿಗೆ ದಿನನಿತ್ಯ ಶಿವ ಪೂಜೆಯನ್ನು ಮಾಡಲಿಕ್ಕೆ ಮಾನಸ ಸರೋವರಕ್ಕೆ ಹೋಗಿ ಹೂವನ್ನು ತಂದುಕೊಡ್ತಾ ಇರ್ತಾನೆ. ಆದರೆ ಒಂದು ದಿನ ಹೆಂಡತಿಯೊಂದಿಗೆ ಮಾತಾಡ್ತಾ ಸಮಯ ಕಳೆದದ್ದೇ ಗೊತ್ತಾಗೋದಿಲ್ಲ. ಅವನು ಪೂಜೆಗೆ ಸರಿಯಾದ ಸಮಯಕ್ಕೆ ಹೂಗಳನ್ನು ತರಲು ಸಾಧ್ಯವಾಗಲಿಲ್ಲ. ಈ ಕಾರಣದಿಂದಾಗಿ ಕುಬೇರ ಅವನಿಗೆ ಶಾಪವನ್ನು ಕೊಡ್ತಾನೆ. ಶಾಪ ವಿಮೋಚನೆಗಾಗಿ ಹೇಮಮಾಲಿಯು ಯೋಗಿನಿ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ ವಿಷ್ಣುವಿನ ಅನುಗ್ರಹದಿಂದ ಶಾಪದಿಂದ ಮುಕ್ತನಾಗ್ತಾನೆ. ಈ ಹಾಗಾಗಿ ಈ ಯೋಗಿನಿ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಿದರೆ ದೇಹ ಸದೃಢವಾಗುತ್ತೆ, ಮಾನಸಿಕ ಒತ್ತಡ ನಿವಾರಣೆ ಆಗುತ್ತೆ, ಹಾಗೆ ದೈಹಿಕ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ, ಹಾಗೆ ಪಾಪಗಳು ಕೂಡ ವಿನಾಶವಾಗ್ತವೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ, ಇದರಿಂದ ಅನುಕೂಲ ಆಗುತ್ತೆ. ಹಾಗಾದರೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ.